NAYANA BHARGAVA NEWS ಮುಖ್ಯಾಂಶಗಳು. ಕೇಂದ್ರ ಸರ್ಕಾರದ ಮಾದರಿಯಲ್ಲಿ ರಾಜ್ಯ ಸರ್ಕಾರದಿಂದ ಆರೋಗ್ಯ ಯೋಜನೆ ಜಾರಿ. ಶಾಸಕರ ಜನಸಂಪರ್ಕ ಸಭೆ. ವಾರ್ತೆಗಳ ವಿವರ. ಕೇಂದ್ರ ಸರ್ಕಾರದ ಮಾದರಿಯಲ್ಲೇ ರಾಜ್ಯ ಸರ್ಕಾರವು ಮುಖ್ಯಮಂತ್ರಿ ಆರೋಗ್ಯ ಯೋಜನೆ ಜಾರಿಗೊಳಿಸಿದ್ದು ಹೆಚ್ಚು ಉಪಯುಕ್ತವಾಗಲಿದೆ ಎಂದು ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಕೃಷ್ಣಾ ನದಿ ಭಾಗದ ಗ್ರಾಮಗಳಲ್ಲಿ ಶನಿವಾರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಜನಸಂಪರ್ಕ ಸಭೆ ನಡೆಸಿ ಆಯಾ ಗ್ರಾಮದ ಗ್ರಾಮಸ್ಥರಿಂದ ಅಹವಾಲನ್ನು ಸ್ವೀಕರಿಸಿ ಅವರು ಮಾತನಾಡಿದರು. ಎಪ್ಪತ್ತು ವರ್ಷದವರೆಗೂ ಐದು ಲಕ್ಷದವರೆಗೆ ಉಚಿತ ಚಿಕಿತ್ಸೆಗೆ ಅವಕಾಶವಿದೆ. ಚಿಕಿತ್ಸೆಗೆ ಹೋದ ಕೂಡಲೇ ಆಸ್ಪತ್ರೆಯವರಿಗೆ ಯೋಜನೆಯ ಬಗ್ಗೆ ಮಾಹಿತಿ ನೀಡಿದಲ್ಲಿ ಸೌಲಭ್ಯ ದೊರಕುತ್ತದೆ. ಚಿಕಿತ್ಸೆ ಮಧ್ಯೆ ಹೇಳಿದರೆ ಪ್ರಯೋಜನವಾಗುವುದಿಲ್ಲ, ಬಿಲ್ ಕೊಡಬೇಕಾಗುತ್ತದೆ. ಇದನ್ನ ಎಲ್ಲರೂ ಅರಿತುಕೊಳ್ಳಬೇಕು ಎಂದರು.
ಆರೋಗ್ಯ ಬಡವರ ಆರೋಗ್ಯ ಸರಿಯಾಗಿರ್ಲಿ ಅನ್ನೋದಕ್ಕೋಸ್ಕರ ಆಯುಷ್ಮಾನ್ ಭಾರತ್ ಅನ್ನುವಂಥದ್ದು ಯಾವ ರೀತಿಯಾಗಿ ಮಾಡಿದ್ರು, ಅದೇ ರೀತಿಯಾಗಿ ಮುಖ್ಯಮಂತ್ರಿಯವರು ಕೂಡ ಕರ್ನಾಟಕದ ಆಯುಷ್ಮಾನ್ ಕರ್ನಾಟಕದ ಮುಖ್ಯಮಂತ್ರಿ ಆಯುಷ್ಮಾನ್ ಕಾರ್ಯಕ್ರಮ ಅಂತ ಮಾಡಿದೆ. ಅದಕ್ಕೆ ಐದು ಲಕ್ಷ ರೂಪಾಯಿ ಒಂದು ಕುಟುಂಬಕ್ಕೆ ಹೃದಯ ರೋಗ ಆಗಲಿ, ಕಿಡ್ನಿ ರೋಗ ಆಗಲಿ, ಲಿವರ್ ರೋಗ ಆಗಲಿ, ಅಥವಾ ಏನಾದರೂ ಅನಾಹುತ ಆದಂತಹ ಸಂದರ್ಭದಲ್ಲಿ ಐದು ಲಕ್ಷ ರೂಪಾಯಿವರೆಗೂ ಉಚಿತವಾಗಿ ಆ ಪೇಷಂಟಿಗೆ ಚಿಕಿತ್ಸೆಯನ್ನ ಪಡಿಬಹುದಾಗಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದು ಒಂದು ವಿನೂತನ ಕಾರ್ಯಕ್ರಮ. ಯಾಕಂದ್ರೆ ನೋಡಿದೆ ನಾನು, ಬಡವರು ಒಂದು ಹಾಸ್ಪಿಟ್ಲಿಗೆ ಕೈ ಮುರ್ಕೊಂಡು ಕಾಲು ಮುರ್ಕೊಂಡು ಹೋಗಿ ಅಡ್ಮಿಟ್ ಆದ್ರೂ ಕೂಡ ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ತಾರೆ ಡಾಕ್ಟರ್ಗಳು. ಅದಕ್ಕೆ ತಾವು ಏನಾದ್ರು ಆ ರೀತಿ ಆದ್ರೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಯಾರಾದ್ರೂ ಹೋಗ್ತಿದ್ರೆ ದಯವಿಟ್ಟು ಹೋದ ತಕ್ಷಣ ನೀವು ನಮ್ಮ ಈ ಸ್ಕೀಮ್ ನಲ್ಲಿ ಕವರ್ ಮಾಡಬೇಕು ಅಂತ ಹೇಳ್ಬೇಕು ನೀವು. ಇಲ್ಲದೇ ಇದ್ರೆ ಏನ್ ಮಾಡ್ತಾರೆ, ನಿಮ್ಮನ್ನ ಜನರಲ್ ಅಂತ ಟ್ರೀಟ್ ಮಾಡಿ ಅದ್ರೊಳಗಡೆ ಅವ್ರು ಬಿಲ್ ಮಾಡ್ತಾರೆ. ಎರಡು ದಿವಸ ಮೂರು ದಿವಸದ ಮೇಲೆ ನಿಮ್ಗೆ ಯಾರೋ ಒಬ್ರು ಹೇಳ್ತಾರೆ, ನೀವು ಇದನ್ನ ಪಡಿಬೋದಾಗಿತ್ತಪ್ಪ ಅಂತ ಹೇಳಿ. ನೀವು ಅವತ್ತು ಹೇಳೋದೇ ಇಲ್ಲ, ನಾವ್ ಯಾವಾಗಲೇ ಬಿಲ್ ಮಾಡಿಬಿಟ್ಟಿವಿ, ನಮ್ಗೆ ಏನು ಮಾಡಕ್ ಬರೋದೇನಪ್ಪ, ಲಕ್ಷ ಎರಡು ಲಕ್ಷ ರೂಪಾಯಿ ಬಿಲ್ ಮಾಡಿ ಕೊಟ್ಬಿಟ್ಟಿರ್ತಾರೆ. ಅದಕ್ಕೆ ಯಾರೇ ಆಗ್ಲಿ ನೀವು ದಯವಿಟ್ಟು ಈ ಸ್ಕೀಮನ್ನ ಪಡಿಬೇಕಾಗಿದೆ ಅನ್ನೋದನ್ನ ನೆನಪಿಟ್ಕೊಳ್ಳಿ. ಆಮೇಲೆ ಎಪ್ಪತ್ತು ವರ್ಷದ ಮೇಲ್ಪಟ್ಟ ಆದವರಿಗೆ ಅಡಿಷನಲ್ ಆಗಿ ಕೂಡ ಐದು ಲಕ್ಷ ರೂಪಾಯಿವರೆಗೂ ಚಿಕಿತ್ಸೆ ಪುಕ್ಕಟೆಯಾಗಿ ಸಿಗುತ್ತೆ. ಇದಕ್ಕೆ ಯಾವ ಸಮಾಜ ಯಾವ ವ್ಯಕ್ತಿ ಅನ್ನೋ ಮುಖ್ಯ ಅಲ್ಲ, ಎಲ್ಲರಿಗೂ ಕೂಡ ಸರಿಸಮಾನವಾಗಿ ಸಿಗ್ತಕ್ಕಂಥ ಇದು ಸೌಲಭ್ಯ ಮುಖ್ಯಮಂತ್ರಿಯವರು ಮಾಡಿದಂತ ಒಂದು ವಿನೂತನವಾದಂತ ಕಾರ್ಯಕ್ರಮ.
ಭಾರತ ಸರ್ಕಾರದ ಮಾದರಿಯಲ್ಲಿ ಅವರು ಪ್ರಧಾನಮಂತ್ರಿ ಈ ಆಯುಷ್ಮಾನ್ ಭಾರತ್ ಕಾರ್ಯಕ್ರಮ ಅಂತ ಮಾಡಿದ್ದಾರೆ. ನಾವು ಆ, ಮುಖ್ಯಮಂತ್ರಿ ಆಯುಷ್ಮಾನ್ ಕಾರ್ಯಕ್ರಮ ಕರ್ನಾಟಕ ಕಾರ್ಯಕ್ರಮ ಅಂತ ನಾವು ಮಾಡಿದ್ದೀವಿ. ದಯವಿಟ್ಟು ಇವೆರಡು ಸೌಲಭ್ಯವನ್ನು ಪಡಿತಕ್ಕಂಥದ್ದಾಗಬೇಕು ಅನ್ನುವಂಥದ್ದು ಹೇಳ್ತೀನಿ. ಇದು ಒಂದು.
ಗ್ರಾಮೀಣ ಭಾಗದ ಸಮಸ್ಯೆಗಳ ಪರಿಹಾರಕ್ಕೆ ಪಂಚಾಯಿತಿಯವರು ಶಾಲೆಗಳ ಸ್ವಚ್ಛತೆ, ಸಣ್ಣಪುಟ್ಟ ದುರಸ್ತಿ ಮುಂತಾದವುಗಳಿಗೆ ಎಸ್ಡಿಎಂಸಿಯವರು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು. ಸರ್ಕಾರ ಜಾರಿಗೊಳಿಸುವ ಜನಪರ ಯೋಜನೆಗಳನ್ನು ಅರ್ಹರಿಗೆ ತಲುಪಿಸಲು ಅಧಿಕಾರಿಗಳು ಶ್ರಮಿಸಬೇಕು. ಇದರಿಂದ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುವುದರ ಜೊತೆಗೆ ಅರ್ಹರೆಲ್ಲರಿಗೂ ಸೌಲಭ್ಯ ದೊರಕಿ ಸರ್ಕಾರದ ಉದ್ದೇಶ ಸಾರ್ಥಕವಾಗುತ್ತದೆ ಎಂದರು. ಹೊಳೆದಂಡಿಯ ಮುಳುಗಡೆ ಪ್ರದೇಶದಲ್ಲಿ ವಿದ್ಯುತ್ ಕಂಬ ಹಾಕುವಂತೆ ಬಂದ ಬೇಡಿಕೆಗೆ ಸ್ಪಂದಿಸಿದ ಶಾಸಕರು, ಮುಳುಗಡೆ ಪ್ರದೇಶದಲ್ಲಿ ಕಂಬ ಹಾಕಲು ಅವಕಾಶವಿಲ್ಲ, ಹೊಳೆಯಲ್ಲಿ ಪ್ರವಾಹ ಬಂದಾಗ ಸಮಸ್ಯೆ ಆಗುತ್ತದೆ. ಇದನ್ನ ತಪ್ಪಿಸಲು ಪ್ರವಾಹದ ಲೆವೆಲ್ಗಿಂತ ಎರಡು ಮೀಟರ್ ದೂರದಲ್ಲಿ ಕಂಬ ಹಾಕಿ ಅನುಕೂಲ ಮಾಡಿಕೊಡಬೇಕು ಎಂದು ಹೆಸ್ಕಾಂ ಪ್ರತಿನಿಧಿ ಬಿಎಸ್ ಯಲಗುಡಿಗೆ ಸೂಚಿಸಿದರು. ತೊಗರಿ ಸಮಸ್ಯೆ ಎದುರಿಸುತ್ತಿರುವ ರೈತರ ಉತ್ತಾರೆ ಸಮೇತ ಕೃಷಿ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿದರೆ ಅವರು ವಿಜ್ಞಾನಿಗಳನ್ನು ಕರೆಸಿ ಯಾವ ಕಾರಣಕ್ಕಾಗಿ ಹೀಗಾಗಿದೆ, ಬೀಜದ ಸಮಸ್ಯೆಯೋ ಹವಾಮಾನ ಕಾರಣವೋ ಎನ್ನುವುದು ಖಚಿತಪಡಿಸಿ ವರದಿಯನ್ನು ನೀಡುತ್ತಾರೆ. ವಿಜ್ಞಾನಿಗಳು ವರದಿ ಕೊಟ್ಟ ನಂತರವೇ ಸ್ಪಷ್ಟ ಕಾರಣ ತಿಳಿಯುತ್ತದೆ. ಈಗಾಗಲೇ ಪತ್ರಿಕೆಗಳಲ್ಲಿ ತೊಗರಿ ಬಗ್ಗೆ ಬಂದಿರುವ ವರದಿಗಳು ಸರ್ಕಾರದ ಗಮನಕ್ಕೆ ಬಂದಿವೆ. ಸರ್ಕಾರ ಆದಷ್ಟು ಬೇಗ ಸೂಕ್ತ ತೀರ್ಮಾನವನ್ನು ಕೈಗೊಳ್ಳುತ್ತದೆ. ಬಾಧಿತ ರೈತರು ತೊಗರಿಗೆ ವಿಮೆ ಮಾಡಿಸಿದ್ದರೆ ಅರ್ಜಿ ಸಲ್ಲಿಸಬೇಕು. ವಿಮೆ ಮಾಡಿಸದೇ ಇರೋರಿಗೆ ಹೇಗೆ ನೆರವಾಗಬೇಕು ಅನ್ನೋದು ಸರ್ಕಾರದ ಮಟ್ಟದಲ್ಲಿ ತೀರ್ಮಾನವಾಗಬೇಕಾಗುತ್ತದೆ ಎಂದು ಶಾಸಕರು ಈ ವೇಳೆ ತಿಳಿಸಿದರು. ಬಹಳಷ್ಟು ಹಳ್ಳಿಗಳಲ್ಲಿ ಪರಿಶಿಷ್ಟರಿಗೆ ಸ್ಮಶಾನ ಇಲ್ಲದಿರುವುದು ತಿಳಿದ ಶಾಸಕರು, ರೈತರು ಭೂಮಿ ಕೊಡಲು ಮುಂದೆ ಬಂದರೆ ಸರ್ಕಾರ ಖರೀದಿಸಿ ಸ್ಮಶಾನಕ್ಕೆ ನೀಡುತ್ತದೆ. ಮೊದಲೆಲ್ಲ ಭೂಸ್ವಾಧೀನ ಪಡಿಸಿಕೊಳ್ಳಬಹುದಾಗಿತ್ತು. ಆದರೆ ಮೊದಲಿನಂತೆ ಭೂಸ್ವಾಧೀನ ಪಡಿಸಿಕೊಳ್ಳಲು ಕೇಂದ್ರ ಸರ್ಕಾರದ ಹೊಸ ಕಾಯ್ದೆಯಲ್ಲಿ ಅವಕಾಶವಿಲ್ಲ. ಸಮುದಾಯ ಭವನಗಳಿಗೂ ಜಾಗದ ಸಮಸ್ಯೆ ಇದೆ. ಇದಕ್ಕಾಗಿ ಬಂದ ಹಣ ಹಾಗೆಯೇ ಉಳಿದಿದೆ. ಯಾರಾದರೂ ಜಾಗ ಕೊಟ್ಟರೆ ಸಮುದಾಯ ಭವನ ಕಟ್ಟಿಸಿಕೊಡುವ ಭರವಸೆಯನ್ನ ಅವರು ಈ
ಆಮೇಲೆ ನೀವು ರೈತರೇನು ಹೇಳಿದ್ರಿ, ಅದ್ರ ಬಗ್ಗೆ ಯೂನಿವರ್ಸಿಟಿಯವ್ರ ಜೊತೆ ಈಗಾಗಲೇ ಚರ್ಚೆ ಆಗಿದೆ, ಒಂದು ಸುತ್ತು ಚರ್ಚೆ ಮಾಡಿದಾರಂತೆ ಇಲಾಖೆಯವರು. ಮತ್ತೆ ಆ ರೀತಿಯಾಗಿ ಯಾರಿಗಾದ್ರೂ ಸಂಶಯ ಇದ್ರೆ, ನಮ್ಮ ಬೆಳೆ ಸರಿ ಬರಲಿಲ್ಲ, ತೊಗರಿ ಬೆಳೆ ಹಾನಿಯಾಗಿದೆ ಅನ್ನುವಂಥದ್ದಾದ್ರೆ, ಅವರು ಉತ್ತಾರೆ ಕೊಟ್ಟು ನೀವು ಅದನ್ನ ನಮ್ಮ ಅಗ್ರಿಕಲ್ಚರ್ ಎಡಿ ಅವರಿಗೆ ಕೂಡಲೇ ಅದನ್ನ ಆ, ಅರ್ಜಿ ಮಾಡಿದ್ರೆ ಅವ್ರು ಬಂದು ನಿಮ್ಮ ಸೈಟ್ ಅನ್ನ, ಪ್ಲಾಟ್ ಅನ್ನ ವಿಸಿಟ್ ಮಾಡ್ತಾರೆ. ಆಮೇಲೆ ಯೂನಿವರ್ಸಿಟಿ ಅವ್ರಿಗೆ ಕೂಡ ಬರೀತಾರೆ. ಬಂದು ಯಾವ ಕಾರಣಕ್ಕೋಸ್ಕರ ಅದು ಬೆಳೆ ನಾಶ ಆಗಿದೆ ಅನ್ನೋದನ್ನು ಕೂಡ ಅದನ್ನ ಮಾಹಿತಿಯನ್ನು ಕೊಡ್ತಾರೆ. ಅದ್ರ ಮೇಲೆ ಮುಂದಿನ ಕ್ರಮವನ್ನ ಕೈಗೊಳ್ಳೋದು.
ಕುಡಿಯುವ ನೀರಿನ ಸಮಸ್ಯೆ, ಜೆಜೆಎಂ ಕಾಮಗಾರಿ ಕಳಪೆ, ಸವಳು ಜವಳು ಸಮಸ್ಯೆ, ರಸ್ತೆ ನಿರ್ಮಾಣ, ಶಾಲಾ ಕೊಠಡಿಗಳ ದುರಸ್ತಿ, ಕಾಂಪೌಂಡ್ ನಿರ್ಮಾಣ, ಸಮುದಾಯ ಶೌಚಾಲಯ, ಸೇತುವೆ ನಿರ್ಮಾಣ, ಮಾಶಾಸನ ಸೇರಿ ಹಲವು ವಿಚಾರಗಳು ಸಭೆಯಲ್ಲಿ ಚರ್ಚೆಗೆ ಬಂದವು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಕೆ ಬಿರಾದರ್, ಆಯಾ ಗ್ರಾಮ ಪಂಚಾಯಿತಿಯ ಪ್ರತಿನಿಧಿಗಳು, ಪಿಡಿಒಗಳು, ಸ್ಥಳೀಯ ಮುಖಂಡರು, ಅಧಿಕಾರಿಗಳು ಇದ್ದರು. ಮತಕ್ಷೇತ್ರ ವ್ಯಾಪ್ತಿಯ ಮಸೂತಿ, ವಡವಡಗಿ, ಬಳಬಟ್ಟಿ, ಮುದೂರ್, ಕಂದಗ್ನೂರ್ ಗ್ರಾಮಗಳಲ್ಲಿ ಸಂಜೆಯವರೆಗೂ, ಹಂಡ್ರಗಲ್, ನಾಗರಾಳ್, ಯರ್ಜೇರಿ ಗ್ರಾಮಗಳಲ್ಲಿ ರಾತ್ರಿಯವರೆಗೂ ಜನಸಂಪರ್ಕ ಸಭೆ ನಡೆದವು.
ನಾನು ಅದನ್ನು ಸಮುದಾಯ ಭವನದ್ದು ಹೇಳಿದ್ದು, ಅನುದಾನ ಸಮುದಾಯ ಭವನದ್ದು ಈಗಾಗಲೇ ಅವರು ಪ್ರಸ್ತಾವನೆ ಕೊಡ್ರಿ ಅಂತ ಕೇಳಿದ್ದಾರೆ.
ಸಮುದಾಯ ಭವನ
ಆ ಪ್ರಸ್ತಾವನೆಯಲ್ಲಿ ಸರಿಸ್ ಸೇರಿಸಿ ಕೊಡ್ತೇನೆ. ಅದು ಹೆಚ್ಚು ಕಡಿಮೆ ಅಪ್ರೂವ್ ಆಗುವಂಥ ಸಾಧ್ಯತೆಗಳು ತೊಂಬತ್ತು ಪರ್ಸೆಂಟ್ ಇರ್ತವೆ. ಅದನ್ನು ಮಾಡಿಸಿಕೊಡೋಣ ಅಂತ ಹೇಳಿ ಸರ್ಕಾರದಿಂದನೇ ಬರಬೇಕಲ್ಲ, ಯಾರ ಕೈಲಿ ಕೊಡ್ತಾರಾ?
ಅಲ್ಲ, ಬೇರೆ ಬೇರೆ ಕಾಮಗಾರಿಗಳಿಗೆ ಅನುದಾನ
ಯಾವುದಾದ್ರೂ ಸರ್ಕಾರದಿಂದ ಬರಬೇಕಲ್ಲ. ಯಾರಾದರೂ ವೈಯಕ್ತಿಕ ಮಾಡ್ಯಾರನ್ನ ಹೇಳ್ರಿ, ಮತ್ತೆ ಯಾರ ಅಂತ ಶಾಸಕರು ಮಾಡಿದ್ರೆ ಹೇಳ್ರಿ, ಮತ್ತೆ ನಾವು ಅದನ್ನ ಫಾಲೋ ಮಾಡೋಣ.
ಅಲ್ಲ ಸರ್, ಅಂದ್ರೆ ಇಲ್ಲಿವರೆಗೂ ಸರ್ಕಾರ
ನಾವು ಹೊಲ ಮನಿ ಮಾರಿ ಬಿಡೋಣಂತ, ಮತ್ತೇನಿದೆ? ಯಾರ ಹೊಲ ಮನಿ ಮಾರಿ ರಾಜಕಾರಣ ಮಾಡಿದ್ರೆ ಉದಾಹರಣೆ ಕೊಡ್ರಿ, ಮಾಡೋಣಂತ.
ಇಲ್ಲಿವರೆಗೂ ಅಂದ್ರೆ ಇಲ್ಲಿವರೆಗೂ ಸರ್ಕಾರದಿಂದ ಅನುದಾನ ಬಂದಿಲ್ಲ ಅಂತೀರ
ಅನುದಾನ ಬಂದಿಲ್ಲಲ್ಲ, ಅನುದಾನ ಬಂದಿದೆ. ಆದ್ರೆ ಅನುದಾನ ಇದು ಮಾರ್ಚ್ ಎಂಡ್, ಈಗ ಈಗ ಮಾರ್ಚ್ ಎಂಡು ಮಾರ್ಚ್ ಎಂಡಿನಲ್ಲಿ ಬಜೆಟ್ನ ಮತ್ತೊಮ್ಮೆ ನಾವು ಒಪ್ಪಿಗೆ ಪಡಿಬೇಕು ಒಪ್ಪಿಗೆ ಪಡಿಬೇಕು. ಬೆಳಗಾಂದಲ್ಲಿ ಹಲವಾರು ವಿಷಯಗಳನ್ನು ಚರ್ಚೆ ಮಾಡ್ತಾರೆ ಮುಖ್ಯಮಂತ್ರಿಯವರು. ಆ ಸಂದರ್ಭದಲ್ಲಿ ಮತ್ತೆ ಅನುದಾನ ಎಷ್ಟೆಷ್ಟು ಒದಗಿಸ್ತಾರೆ ಅನ್ನುವಂಥದ್ದನ್ನ ಆ ಅದರ ಆಧಾರದ ಮೇಲೆ ಕೆಲಸವನ್ನು ಕೈಗೆತ್ಕೊಳಕ್ಕಾಗುತ್ತೆ. ಈಗಾಗಲೇ ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ. ಈಗ ನಾವು ಬಂದಂಥ ರಸ್ತೆ, ಇವತ್ತು ಕಂದಗನೂರಿಗೆ ಮುದೂರಿಂದ ಬಂದಂಥ ರಸ್ತೆ ಏನಿದೆ, ಅದಕ್ಕೆ ನಲವತ್ತು ಲಕ್ಷ ರೂಪಾಯಿ, ಐವತ್ತು ಲಕ್ಷ ರೂಪಾಯಿ ಈಗಾಗಲೇ ಮಂಜೂರಾಗಿದೆ ಅಂತ ಈಗ ನನಗೆ P R D P R D ಇಂದ ಬಂತು ಮಾಹಿತಿ ಬಂತು.
ಹಾಂ ಸರ್. P R P M G S Y engineer ಇಲ್ಲೇ ವಿನಯ್.
ಈಗಾಗಲೇ ಟೆಂಡರ್ ಕರಿಬೇಕು, ಪ್ಯಾಕೇಜ್ನಲ್ಲಿದೆ, ಅದು ಟೆಂಡರ್ ಕರಿಬೇಕು ಅಂತ ಹೇಳಿದ್ರು. ಹಂಗೆ ದುಡ್ಡು ಬರದೇ ಇಲ್ಲ, ಬರುತ್ತೆ. ಆದ್ರೆ ಜನರ ಮುಂದೆ ಸುಳ್ಳು ಹೇಳಬಾರ್ದು. ನಾನು ಮಾಡೇ ಹೋಗ್ತೀನಿ ಮಾಡೇ ಹೋಗ್ತೀನಿ ಅಂತಂದ್ರೆ it's not good. ಏನೇ ಮಾಡಿದ್ರು ಕೂಡ ಸರ್ಕಾರದ ಹಣ ಪಡಿಬೇಕು, ಜನರು ಕೆಲಸ ಮಾಡಬೇಕು. ಇದು ನನ್ನ ಉದ್ದೇಶ.
ಸರಿ, ಜನಸಂಪರ್ಕ.
ಮತ್ತೊಂದು ನಾನು ಆಶ್ಚರ್ಯ ಅನಿಸೋದು, ಎಲ್ಲರೂ ಕೇಳೋದು ಗುಡಿ ಗುಂಡಾರ ಮೇಜರ್ ಮೇಜರಾಗಿ ಕೇಳ್ತಾ ನೋಡಿದ್ದೀನಿ, ರಸ್ತೆ ಗುಡಿ ಗುಂಡಾರ, ಇದು ಇದು ಮೇಜರ್. ನಮ್ಮ ಗುಡಿ ನಮ್ಮ ಸಮಾಜಕ್ಕೆ ಆ ಗುಡಿ ಕೊಡ್ರಿ, ನಮ್ಮ ಸಮಾಜಕ್ಕೆ ಈ ಗುಡಿ ಕೊಡ್ರಿ, ನಮ್ಗೆ ಸಮುದಾಯ ಭವನ ಕೊಡ್ರಿ, ಆ ಸಮುದಾಯ ಭವನ ಕೊಡ್ರಿ ಅಂತಾರೆ ವಿನಃ ವಿಶೇಷವಾಗಿ ಆಮೇಲೆ ಕೆಲವು ರಸ್ತೆಗಳು, ಹೊಲಕ್ಕೆ ಹೋಗೋ ರಸ್ತೆ, ಆ ರಸ್ತೆ ಈ ರಸ್ತೆ ಅಂತ ಕೇಳ್ತಾರೆ. ಅದು ಬಿಟ್ರೆ ಬೇರೆ ಏನು ಹೆಚ್ಚು ಚರ್ಚೆ ಬರಲ್ಲ. ಯಾಕಂದ್ರೆ ಬಹುತೇಕ ಇಲ್ಲಿ ನೀರಾವರಿ ಆದ ನಂತರ ಸ್ವಲ್ಪ ಮಟ್ಟಿಗೆ ಸೌಳು ಜವಳು ಭೂಮಿನೂ ಜಾಸ್ತಿ ಆಗಿದೆ. ಅದೊಂದು ಬೇಡಿಕೆ ಇಡ್ತಾ ಇದ್ದಾರೆ. ಅದನ್ನು ಕೇಂದ್ರ ಸರ್ಕಾರಕ್ಕೂ ಪ್ರಸ್ತಾವನೆ ಕಳಿಸ್ಕೊಡ್ರಿ ಅಂತ ಹೇಳಿದೀವಿ. ಆಮೇಲೆ ರಾಜ್ಯ ಸರ್ಕಾರದ ಅವನಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಅದನ್ನು ಸುಮಾರು ಎರಡ್ನೂರಿಂದ ಮುನ್ನೂರು ಎಕರೆಕ್ಕಿಂತ ಹೆಚ್ಚು ಈ ಪ್ರದೇಶದಲ್ಲಿ ಸೌಳು ಜವಳು ಆಗಿದೆ ಅಂತ ಹೇಳ್ತಾರೆ. ಅದರ ಬಗ್ಗೆ ಕೂಡ ಕ್ರಮವನ್ನು ಕೈಗೊಳ್ಳಲಿಕ್ಕೆ ನಾನು ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಅದನ್ನು ಗಮನಕ್ಕೆ ತರ್ತೇನೆ.